Welcome back. ಈಗಾಗಲೇ ಮೊದಲ ಸಂತ್ರಸ್ತ ಕೊಟ್ಟಿರುವಂತಹ ದೂರಿನ ಅಡಿಯಲ್ಲಿ ಎಲ್ಲ ಆಯಾಮದಲ್ಲೂ ಕೂಡ ತನಿಖೆಯನ್ನ ಸಿಐಡಿ ನಡೆಸಲಿಕ್ಕಿದೆ. ಸ್ಥಳ ಮಹಜರು, ಸಂತ್ರಸ್ತರ ಹೇಳಿಕೆಯನ್ನ ಸಿಐಡಿ ಟೀಮ್ ಪಡಿಲಿಕ್ಕಿದೆ. ಸೂರಜ್ ಮೊಬೈಲ್ ಪರಿಶೀಲನೆಯನ್ನ ಕೂಡ ಸಿಐಡಿ ತಂಡ ನಡೆಸಲಿಕ್ಕಿದೆ. ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿ ತನಿಖೆಯನ್ನ ಮತ್ತಷ್ಟು ಚುರುಕುಗೊಳಿಸೋದು. ಅದರಲ್ಲೂ ಈಗ ಮತ್ತೊಬ್ಬ ಸಂತ್ರಸ್ತ ಹೊಳೆ ನರಸೀಪುರ ನಗರ ಠಾಣೆಗೆ ಬಂದಿರುವಂತಹದ್ದು, ಸೇಮ್ ಕೇಸ್ನ ಅಡಿಯಲ್ಲಿ ಪ್ರಕರಣ ದಾಖಲು ಮಾಡ್ತಾ ಇರುವಂತಹದ್ದು. ಈ ತನಿಖೆ ಚುರುಕುಗೊಳ್ಳೋದಕ್ಕೆ ಮತ್ತಷ್ಟು ಕಾರಣ ಆಗ್ಲಿಕ್ಕಿದೆ. ನೋಡಿ, ಆ ಸಂತ್ರಸ್ತ ಕಂಪ್ಲೇಂಟ್ ಕೊಡ್ತಾ ಇರುವಂತಹ ದೃಶ್ಯಗಳನ್ನ ತಾವು ಗಮನಿಸ್ತಾ ಇದ್ದೀರಿ. ಈತ Suraj Revanna ಅವರ ಪರಮಾಪ್ತನಂತೆ. ಮತ್ತಷ್ಟು ಅಪ್ಡೇಟ್ಸ್ ಅನ್ನ ಕೊಡೋದಕ್ಕೆ hassan ದಿಂದ ನನ್ನ ಕೊಲೀಗ್ ರಂಜಿತ್. ರಂಜಿತ್, ಗಮನಿಸ್ತಾ ಇದ್ದೀವಿ, ಈಗಾಗಲೇ ಇನ್ವೆಸ್ಟಿಗೇಷನ್ ಆರಂಭ ಆಗಿದೆ. ಪ್ರತಿ ಹಂತದಲ್ಲಿಯೂ ಕೂಡ ತನಿಖೆ ನಡೀತಾ ಇದೆ. ಇದರಲ್ಲಿ ಮುಖ್ಯವಾಗಿ ಸಂತ್ರಸ್ತರ ಹೇಳಿಕೆ, ಸ್ಪಾಟ್ ಮಹಜರ್, ದಾಖಲೆ ಸಂಗ್ರಹ. ಈ ಕಂಪ್ಲೇಂಟ್ ನಂತರ ಮತ್ತೆ ಏನೆಲ್ಲ ಬೆಳವಣಿಗೆ ಆಗ್ಬೋದು, ಯಾವ ರೀತಿ ತನಿಖೆ ಚುರುಕಾಗ್ಬೋದು, ಮತ್ತೆ ಯಾವ ರೀತಿಯ ಟ್ವಿಸ್ಟ್ ಸಿಗ್ಬೋದು?
ಖಂಡಿತವಾಗ್ಲೂ ಕೂಡ ಶ್ರೀಪಾದ್ ಪಾಟೀಲ್ ನೋಡಿ, ಬಾಡಿ ವಾರೆಂಟ್ ನ ಮೇಲೆಗೆ ಸಿಐಡಿ ಅಧಿಕಾರಿಗಳು ಯಾವಾಗ Suraj Revanna ಅವರನ್ನ ತಮ್ಮ ಕಸ್ಟಡಿಗೆ ಪಡೆದುಕೊಂಡು ಇವತ್ತು ವೈದ್ಯಕೀಯ ತಪಾಸಣೆ ಹಿಂದೆ ಹಿಡಿದು ಒಂದೊಂದೇ ತನಿಖೆಯ ಭಾಗವಾಗಿ ಪೊಲೀಸರು ಏನೀಗ ಮುಂದಡಿಯನ್ನು ಇಡ್ತಾ ಇದ್ದಾರೆ. ಇದರ ನಡುವೆ ಏನ್ ಎಕ್ಸ್ಪೆಕ್ಟ್ ಇತ್ತು ನಮ್ಗೆ, ಏನು ಎರಡನೇ ಸಂತ್ರಸ್ತ ಕಂಪ್ಲೇಂಟ್ ಅನ್ನ ಕೊಡ್ತಾನೆ, ಅದು ಹೊಳೆನರಸೀಪುರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಗನ್ನಿಗಡದಲ್ಲಿ ತನ್ನ ಮೇಲಾದಂಥ ಲೈಂಗಿಕ ದೌರ್ಜನ್ಯ ಪ್ರಕರಣಕ್ಕನ್ನೋದು. ಇಲ್ಲೊಂದು ಆಸಕ್ತಿ ಅಥವಾ ಇಂಟ್ರೆಸ್ಟಿಂಗ್ ಅಂತ ಹೇಳಿದ್ರೆ, ಈ ಗನ್ನಿಗಡದ ಫಾರ್ಮ್ ಹೌಸ್ ಏನಿದೆ ಅದು ಹೊಳೆನರಸೀಪುರ ರೂರಲ್ ಪೊಲೀಸ್ ಠಾಣೆ ಬರುತ್ತೆ, ವ್ಯಾಪ್ತಿ ಬರುತ್ತೆ. ಆದ್ರೆ ಈಗ ಬಂದಿರುವಂತ ಸಂತ್ರಸ್ತ ನಗರ ಪೊಲೀಸ್ ಠಾಣೆಗೆ ಬಂದು ಕಂಪ್ಲೇಂಟ್ ಅನ್ನ ದಾಖಲು ಮಾಡ್ತಾ ಇದ್ದಾನೆ ಅನ್ನೋದು ಒಂದು ಇಂಟ್ರೆಸ್ಟಿಂಗ್. ಇದರ ನಡುವೆ ಭಾರಿ ಕುತೂಹಲದ ಜೊತೆಗೆ ಈ ಸಂತ್ರಸ್ತ ಒಂದು ಕಾಪಿಯನ್ನ, ಒಂದು ಪೇಪರ್ ಅನ್ನ ಕೈಯಲ್ಲಿ ಹಿಡ್ಕೊಂಡು ಬರ್ತಾನೆ, ಏಕಾಂಗಿಯಾಗಿ ಬರ್ತಾನೆ. ಬಂದವನು ನೇರವಾಗಿ ನಗರ ಪೊಲೀಸ್ ಠಾಣೆಯ ಒಳಗಡೆ ಹೋಗಿ ಮುಂಬೈ ಇರುವಂತ ಪೊಲೀಸರ ಜೊತೆಯಲ್ಲಿ ಮೊದಲು ಚರ್ಚೆ ಮಾಡ್ತಾನೆ. ಆ ನಂತರ ಆತ ಒಳಗಡೆ ಹೋಗಿ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾನೆ. ಸದ್ಯಕ್ಕಂತೂ ಈಗ ಸೂರಜ್ ರೇವಣ್ಣಗೆ ಸಂಕಷ್ಟದ ಮೇಲೆ ಸಂಕಷ್ಟ ಎದುರಾಗ್ತಾ ಇದೆ. ಮೊದಲ ಪ್ರಕರಣದಲ್ಲೇ ಇದೆಲ್ಲವೂ ಕೂಡ ನಾವು ಗಮನಿಸಿದ್ದೀವಿ. ಈಗ ಎರಡನೇ ಪ್ರಕರಣ ದಾಖಲಾಗುವಂತ ಸಾಧ್ಯತೆ ಇದೆ. ಸಂತ್ರಸ್ತ ಒಳಗಡೆ ಹೋಗಿದ್ದಾನೆ, ಪೊಲೀಸ್ ಜೊತೆಯಲ್ಲಿ ಆತ ಮಾತುಕತೆಯನ್ನು ಮಾಡ್ತಾ ಇದ್ದಾನೆ. ಒಂದಿಷ್ಟು ಪ್ರೋಸೆಸ್ ಏನಿದೆ, ಕಂಪ್ಲೇಂಟ್ ಪ್ರೋಸೆಸ್, ಅದೆಲ್ಲವನ್ನು ಕೂಡ ಪೂರೈಸಿ ಅದಾದ ನಂತರ ಆತ ಹೊರಗಡೆ ಬರಬಹುದು ಅನ್ನೋದನ್ನ ನಾವು ಎದುರು ನೋಡ್ತಾ ಇದ್ದೀವಿ. ಆತ ಹೇಳ್ತಾ ಇದ್ದ, ನನ್ನನ್ನ ಲೈಂಗಿಕವಾಗಿ ಇವರು ಬಳಸ್ಕೊಂಡಿದ್ದಾರೆ, ನನ್ನ ಅಸಹಾಯಕ ಸ್ಥಿತಿಯನ್ನ ಇವರು ಬಳಸ್ಕೊಂಡಿದ್ದಾರೆ ಅನ್ನೋದನ್ನ ಹೇಳ್ತಾ ಇದ್ದ.
ಲಾಕ್ಡೌನ್ನ ಸಮಯದಲ್ಲಿ, ಮೊದಲ ಕೊರೋನಾದ ಲಾಕ್ಡೌನ್ನ ಸಮಯದಲ್ಲಿ ಆತ ನನ್ನ ಮೇಲೆ, ಅಂದ್ರೆ Suraj Revanna ನನ್ನ ಮೇಲೆ ಲೈಂಗಿಕ ದೌರ್ಜನ್ಯವನ್ನ ಎಸಗಿದ್ದಾರೆ. ಅದು ಇಲ್ಲಿವರೆಗೂ ಕೂಡ ಇತ್ತು. ಆದ್ರೆ ಆರಂಭದಲ್ಲಿ ಹೆದರಿಸಿ ಬೆದರಿಸಿ ನಾನು ಅವ್ರ ಪರವಾಗಿ ಕಂಪ್ಲೇಂಟ್ ಕೊಡೋ ರೀತಿಯಲ್ಲಿ ಮಾಡಿದ್ರು ಅನ್ನೋ ರೀತಿಯಲ್ಲೆಲ್ಲ ಆತ Republic Kannada ಜೊತೆಗೆ exclusive ಆಗಿ ಮಾತಾಡ್ತಿದ್ದಂಥ ಸಂದರ್ಭದಲ್ಲಿ ಹೇಳ್ತಾ ಇದ್ದ. ನೋಡ್ಬೋದು ಶ್ರೀಪಾದ್ ಪಾಟೀಲ್, ಯಾವಾಗ ಆ ಸಂತ್ರಸ್ತ ಪೊಲೀಸ್ ಠಾಣೆಗೆ ಬಂದು ನೂರಾರು ಜನ ಪೊಲೀಸ್ ಠಾಣೆ ಎದುರುಗಡೆ, holenarsipura ನಗರ ಪೊಲೀಸ್ ಠಾಣೆ ಎದುರುಗಡೆ ಬಂದು ಸೇರ್ತಾ ಇದ್ದಾರೆ. Suraj Revanna ಅವರ ಬಂದಿರುವಂತ ಈ ಲೈಂಗಿಕ ದೌರ್ಜನ್ಯದ ಆರೋಪ ಏನಿದೆ, ಈ ಆರೋಪದ ಕುರಿತಾಗಿ ಎರಡನೇ ಕಂಪ್ಲೇಂಟ್ ಈಗ ದಾಖಲಾಗಿದೆ. ಈಗಾಗಲೇ ಬಂದು ಠಾಣೆಯಲ್ಲಿ ಆ ಸಂತ್ರಸ್ತ ಕಂಪ್ಲೇಂಟ್ ಅನ್ನ ಏನ್ ಕೊಡ್ತಾ ಇದ್ದಾನೆ. ನೂರಾರು ಜನ ಪೊಲೀಸ್ ಠಾಣೆ ಎದುರು ಬಂದು ಸೇರ್ತಾ ಇದ್ದಾರೆ. ಸದ್ಯಕ್ಕಂತೂ ಭಾರಿ ಕುತೂಹಲ ಇದೆ ಈ ಪ್ರಕರಣದಲ್ಲಿ ಇನ್ನಷ್ಟು ಸಂಕಷ್ಟ ರೇವಣ್ಣ ಅವರಿಗೆ ಎದುರಾಗುತ್ತೆ. ಆ ಮೂಲಕ ಈ ಪ್ರಕರಣದಲ್ಲಿ ಮತ್ತಷ್ಟು ಕಾನೂನಿನ ಕಟ್ಟಡಗಳು Suraj Revanna ಅವರಿಗೆ ಬಿಗಿಯಾಗುವಂತ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ನಾಳೆಗೆ ಮಹಜರ್ ಪ್ರಕ್ರಿಯೆಗೆ Suraj Revanna ಅವರನ್ನ ಗನ್ನಿಗಡದ ಫಾರ್ಮ್ ಹೌಸ್ಗೆ ಕರ್ಕೊಂಡು ಬರ್ತಾರೆ ಅನ್ನೋದ್ರ ಬಗ್ಗೆಯೂ ಕೂಡ ಮಾಹಿತಿ ಇದೆ. ಸದ್ಯಕ್ಕೆ ಈಗ ಮತ್ತೊಂದು ಪ್ರಕರಣ ಏನಾದರೂ ದಾಖಲಾದದ್ದೇ ಆದ್ರೆ ಆ ನಿಟ್ಟಿನಲ್ಲಿ ಆತನನ್ನ ಕಸ್ಟಡಿಗೆ ಅಥವಾ ಆತನನ್ನ ವಿಚಾರಣೆಗೆ ಪೊಲೀಸರು ಒಳಪಡಿಸುವಂತ ಸಾಧ್ಯತೆ ಇದೆ. ನೋಡಿ, ಇದೇ ನಗರ ಪೊಲೀಸ್ ಠಾಣೆ, holenarsipura ನಗರ ಪೊಲೀಸ್ ಠಾಣೆ ಪೊಲೀಸ್ ಅಧಿಕಾರಿಗಳ ಮುಂದೆ ಆತ ಏನೇನಾಗಿದೆ ಅನ್ನೋದ್ರ ಕುರಿತಾಗಿ ವಿತ್ ರೈಟಿಂಗ್ ನಲ್ಲಿ ಆತ ಕಂಪ್ಲೇಂಟ್ ಅನ್ನ ಕೊಡ್ತಾ ಇದ್ದಾನೆ. ಒಳಗಡೆ ಇದ್ದಾನೆ ಆತ, ಕಂಪ್ಲೇಂಟ್ ಅನ್ನ ಕೊಡ್ತಾ ಇದ್ದಾನೆ. ಕೆಲವೇ ಕ್ಷಣಗಳಲ್ಲಿ ಆತ ಹೊರಗಡೆ ಬರುವಂತ ಸಾಧ್ಯತೆ ಇದೆ. ಸದ್ಯಕ್ಕೆ Suraj Revanna ಅವರನ್ನ ನಾಳೆ ಇಲ್ಲಿ ಕರ್ಕೊಂಡು ಬರ್ತಾರೆ ಅನ್ನೋದ್ರ ಬಗ್ಗೆಯೂ ಕೂಡ ಮಾಹಿತಿ ಇದೆ. ಸ್ಥಳ ಮಹಜರಿಗೆ ಗನ್ನಿಗಡದ ಫಾರ್ಮ್ ಹೌಸ್ ನಲ್ಲಿ ಲೈಂಗಿಕ ದೌರ್ಜನ್ಯವನ್ನ ಎಸಗಿದ್ದಾರೆ Suraj Revanna ಅನ್ನೋದು. ಆ ಕಾರಣದಿಂದ ಅವರನ್ನ ನಾಳೆಗೆ ಕರ್ಕೊಂಡು ಬರ್ತಾರೆ.
Okay
ಆದ್ರೆ ಇವತ್ತು ಮತ್ತೊಂದು ಪ್ರಕರಣ ದಾಖಲಾಗಿರೋದು Suraj Revannaಗೆ ಇನ್ನಷ್ಟು ಸಂಕಷ್ಟ ಎದುರಾಗ್ತಾ ಇದೆ. ಆ ಮೂಲಕ ಈ ಪ್ರಕರಣದಲ್ಲಿ ಮತ್ತೊಂದಿಷ್ಟು ಟ್ವಿಸ್ಟ್ ಅಂಡ್ ಟರ್ಮ್ಸ್ ಪಡೆದುಕೊಳ್ಳುವಂತ ಎಲ್ಲಾ ಸಾಧ್ಯತೆಗಳು ಕಂಡು ಬರ್ತಾ ಇದೆ. Shripad Patil.
okay thank you Ranjith ಮಾಹಿತಿಗಾಗಿ.